ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 50 ಲಕ್ಷ ರೂಪಾಯಿಗಳ ಅನುಮೋದನೆ ನೀಡಿದ್ದಾರೆ ಎಂದು ರಾಯಚೂರು ನಗರದ ಶ್ರೀ ದಾಸ ಶ್ರೇಷ್ಠ ಕನಕದಾಸ ವೃತ್ತದ ಹಾಗೂ ಉದ್ಯಾನವನ ಸಮಿತಿ ಅಧ್ಯಕ್ಷ ಕೆ.ಆಂಜನೇಯ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿರವಾರ ಹಾಗೂ ದೇವದುರ್ಗ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕನಕದಾಸರ 8 ಅಡಿಯ ಕಂಚಿನ ಪ್ರತಿಮೆಯನ್ನು ಸ್ಥಾಪಿಸಲು ಜಿಲ್ಲಾಧಿಕಾರಿಗಳು ಆಡಳಿತ ಅನುಮೋದನೆ ನೀಡಿರುತ್ತಾರೆ. ಸಿರವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗಾಳಿನ ಆಂಜನೇಯ ಸ್ವಾಮಿ ದೇವಸ್ಥಾನ ಎದುರುಗಡೆ 20 20 ಅಡಿ ಜಾಗವನ್ನು ಗುರುತಿಸಿ ಮತ್ತು ದೇವದುರ್ಗದಲ್ಲಿ 20 20 ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿರುತ್ತಾರೆ. ಯರಮರಸ್ ಗ್ರಾಮದ ಸರ್ವೆ ನಂಬರ್ 55ರಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಹೆಸರಿಗೆ ಬಡ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಕ್ಕೆ 14 ಗುಂಟೆ ಜಾಗ ಸಂಪುಟ ಸಭೆಯಲ್ಲಿ ಮಂಜೂರಾಗಿದ್ದು, ಕನಕ ಭವನಕ್ಕೆ ಯರಮರಸ್ ಗ್ರಾಮದ ಸರ್ವೆ ನಂಬರ್ 55ರಲ್ಲಿ 1 ಎಕರೆ ಜಮೀನನ್ನು ನೀಡಬೇಕು ಎಂದು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದು, ಮನವಿಗೆ ಸ್ಪಂದಿಸಿ ಮುಖ್ಯಮಂತ್ರಿಗಳು ಸಂಪುಟ ಸಭೆಯ ಮುಂದೆ ಈ ಪ್ರಸ್ತಾವನೆ ಮಂಡಿಸಿ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸೂಚಿಸಿರುತ್ತಾರೆ. ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಕನಕ ಭವನದ ಭೂಮಿ ಪೂಜೆ ಹಾಗೂ ಕಂಚಿನ ಪ್ರತಿಮೆಯನ್ನು ಅನಾವರಣಗೊಳಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಿದ್ದೇವೆ ಎಂದರು.
538 ಜಯಂತಿಯ ಅಂಗವಾಗಿ ಎಲ್ಲ ಸಮಾಜದ ಬಾಂಧವಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಕನಕ ಜಯಂತಿ 538ನೇ ಜಯಂತಿ ನಾಳೆ 8ನೇ ತಾರೀಕಿಗೆ ನಡೆಯಲಿದ್ದು, ಅದ್ದೂರಿಯಾಗಿ ನಡೆಸಿಕೊಳ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೀನಿ. ಮತ್ತು ಮುಂದುವರೆದು ರಾಯಚೂರು ಜಿಲ್ಲೆಯ ಸಿರವಾರ ಮತ್ತು ದೇವದುರ್ಗ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆ, 8 ಅಡಿದು ಕಂಚಿನ ಪ್ರತಿಮೆ ಮಾನ್ಯ ಮುಖ್ಯಮಂತ್ರಿಗಳು 50 ಲಕ್ಷ ಅನುದಾನ ಅನುಮೋದನೆ ನೀಡಿರ್ತಾರೆ. ಹಾಗೂ ಅದು ಜಿಲ್ಲಾಡಳಿತದಿಂದಾಗಿನ ಆಡಳಿತ ಅನುಮೋದನೆ ನೀಡಿರ್ತಾರೆ. ಅತಿ ಬೇಗನೆ 1 ಎಕರೆ ಜಮೀನು ಕನಕ ಭವನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಂಪುಟ ಸಭೆಯ ಮುಂದೆ ಮಂಡಿಸಿ ಅಂತ ಸೂಚಿಸಿರ್ತಾರೆ ಪ್ರಧಾನ ಕಾರ್ಯದರ್ಶಿಗಳಿಗೆ, ಕಂದಾಯ ಇಲಾಖೆ ಇವರಿಗೆ. ಮತ್ತು ಅತಿ ಶೀಘ್ರವಾಗಿ ಸಿದ್ದರಾಮಯ್ಯ ಅಮೃತಹಸ್ತದಿಂದ ಕನಕ ಭವನ ಭೂಮಿ ಪೂಜೆ ಮತ್ತು ಸಿರವಾರ ದೇವದುರ್ಗ ಕಂಚಿನ ಪ್ರತಿಮೆಯನ್ನು ಅತಿ ಶೀಘ್ರದಲ್ಲೇ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡ್ತೀನಿ ಅಂತ ತಮ್ಮಲ್ಲಿ ದಾಸಶ್ರೇಷ್ಠ ಕನಕದಾಸ ಉದ್ಯಾನ ಸಮಿತಿ ಅಧ್ಯಕ್ಷರು ಮನವಿ ಮಾಡ್ಕೊತಾರೆ.